ಸೊ ನಾನು ಕೋಣ ಸಿನಿಮಾ ನೋಡೋಕೆ ಬಂದಿದ್ದೀನಿ. ಅಂದರೆ ಕೋಣ ಸಿನಿಮಾ ರಿಲೀಸ್ ಆಗಿಲ್ಲ ಇನ್ನೂ, ರಿಲೀಸ್ಗೆ ರೆಡಿ ಆಗಿದೆ. ಸೊ ಅದಕ್ಕಿಂತ ಮುಂಚೆ ನಾನೇನು ಸಿನಿಮಾ ನೋಡಿಲ್ಲ, ಆದರೆ ಸಿನಿಮಾ ಹೇಗಿದೆ, ಸ್ಟೋರಿ ಹೇಗಿದೆ, ಅದರಲ್ಲಿ ಯಾರ್ಯಾರು ಇದ್ದಾರೆ ಅಂತ ತಿಳ್ಕೊಳ್ಳೋಣ ಸ್ವಲ್ಪ ನಾಲೆಡ್ಜಿಗೆ ಅಂತ ಬಂದಿದ್ದೀನಿ. ಯಾಕಂದರೆ ನಾನು ಸಿನಿಮಾ ನೋಡಬೇಕು, ರಿವ್ಯೂ ಮಾಡಬೇಕಲ್ವಾ. ಸೊ ಹಾಗೆಯೇ ನಮ್ಮ ಇಂಡಸ್ಟ್ರಿಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಬರ್ತಾ ಇದೆ. ಸೊ ನಮ್ಮ ಇಂಡಸ್ಟ್ರಿ ಸಿನಿಮಾ ಅಂದರೆ ನಾವು ಯಾಕ್ರಿ ಬಿಡೋದು? ಅದರಲ್ಲೂ ನವಂಬರಲ್ಲಿ ಸಿನಿಮಾ ಬರ್ತಿದೆ ಅಂದರೆ ನಮ್ಮ ಕಣಕಣದಲ್ಲೂ ಕನ್ನಡ. ನವಂಬರಿಗೆ ಇನ್ನು ಒಂದಿನ ಇರಬೇಕಾದ್ರೆ ಸಿನಿಮಾ ರಿಲೀಸ್ ಆಗುತ್ತೆ. ಅಂದರೆ ಸ್ಪೆಷಲ್ ಆಗಿ ರಿಲೀಸ್ ಆಗುತ್ತೆ, ಕನ್ನಡ ರಾಜ್ಯೋತ್ಸವದ ಸ್ಪೆಷಲ್ ಆಗಿ. ಸೊ ಏನು ಮಾಡ್ಬೇಕಂದ್ರೆ ನೀವು ಕೋಣ ಸಿನಿಮಾನ ಫಸ್ಟ್ ನೋಡಿ, ಆಮೇಲೆ ರಿವ್ಯೂ ನೀವು ಮಾಡಿ. ಅದಕ್ಕಿಂತ ಮುಂಚೆ ನಾನು ಸ್ಟೋರಿ ಬಗ್ಗೆ ಮಾತಾಡೋಣ. ನನ್ನ ಜೊತೆ ಇದ್ದಾರೆ. ಸೊ ಇವರಿಬ್ಬರು ಯಾರಿಗೆ ಗೊತ್ತಿಲ್ಲ ಹೇಳಿ, ಆದರೂ ಇವರಿಬ್ಬರು ಏನು ಮಾಡ್ತಿದ್ರೆ ನನಗೆ ಏನೋ ಗೊತ್ತಿಲ್ಲ ಈ ಹುಡುಗಿಗೆ ಅಂತ ಹೇಳ್ಬಿಟ್ಟು ಅವ್ರವರೇ ಮಾತಾಡ್ಕೊತಿದ್ರು ಅಲ್ಲ ಸರ್. ಇವ್ರ ಹೆಸರು ವಿಜಯ್ ಚೆಂಡೂರು ಅಂತ, ಇವ್ರ ಹೆಸರು ರಾಮು ರಾಮನ್ ಕೊಪ್ಪ.
ಅಲ್ಲ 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 ಅಲ್ಲ, ಎಲ್ಲ ಕನ್ನಡಿಗರಿಗೂ ಗೊತ್ತು ಅಂದ್ಬಿಟ್ಟು ನೋಡಿ ಇಲ್ಲೇ ಹೆಂಗೆ ಮರೆಸ್ತಾ ಇದ್ದಾರೆ. ಅವರು ರಘುರಾಮನ ಕೊಪ್ಪ,
ಇವರು ವಿಜಯ್ ಚೆಂಡೂರು.
ಸೊ ಅಂದರೆ ನಾನೇ ಕನ್ಫ್ಯೂಸ್ ಆಗಿಬಿಟ್ಟೆ ಅಲ್ಲ ನಿಮ್ಮಿಬ್ಬರನ್ನ ನೋಡಿ.
ಇವರು ಶಿಲ್ಪಾ ಗೌಡ, ನಮ್ಮ ನೆಚ್ಚಿನ ಆ್ಯಂಕರ್, ಆಮೇಲೆ BTV ಕನ್ನಡದ ಕಸ್ತೂರಿ.
ಏನು great sir, thank you so much sir.
ಯಾಕಂದರೆ ಇವ್ರ ಪ್ರೊನೌನ್ಸಿಯೇಷನ್ ನೋಡಿ ಸರ್, ನೀವು
ಹಾಂ,
ನಿಮಗೆ ಹೊಗಳಕ್ಕೆ ಹೇಳಿದ್ರ ಮೊದಲೇ ಹೇಳಿದ್ರ,
ಗಮನಿಸಿದ್ರೆ, ಇವ್ರ ಪ್ರೊನೌನ್ಸಿಯೇಷನ್ ಗಮನಿಸಿದ್ರೆ ಎಸ್
ಇಲ್ಲ ಸರ್, ಏನು ಇದು ಮಾಡಿಲ್ಲ.
ಈಗಲೇ ಇಂಪ್ರೂವೈಸ್ ಮಾಡಿದ್ರ ಹೊಗಳೋದೆಲ್ಲ?
ಸತ್ಯ ಸರ್. ಸರ್, ಈ ನ್ಯೂಸ್ ಚಾನಲ್ ಅಂದರೆ ಸತ್ಯ, ನಾವು ಮಾತಾಡೋದು ಸತ್ಯ.
ಇಲ್ಲ ಇಲ್ಲ, ನಿಜವಾಗ್ಲೂ
ಯಾಕೋ ನನಗೆ ಇವರಿಬ್ಬರು ಸೇರಿ ಕಿವಿಗೆ ಹೂ ಮುಡಿಸಿದ್ದಾರೆ ಅಂತ ಅನಿಸುತ್ತೆ ಸರ್. ಆ ಹೂವನ್ನ ಪಕ್ಕಕ್ಕೆ ಇಡ್ತೀನಿ ಸರ್, ಈಗ ಮುಡ್ಕೊಂಡಿಲ್ಲ ಸರ್.
ಈ ವಿಷಯಕ್ಕೆ ಬರೋಣ ಅಲ್ವಾ?
ಹಾಂ, ವಿಷಯಕ್ಕೆ ಬರೋಣ ಸರ್. ಸರ್ ಕೋಣ, ಯಾಕಂದರೆ ಸರ್ ನಿಮ್ಮಿಬ್ಬರನ್ನ ನೋಡಿದಾಗ ನಾವು ಸಾಕಷ್ಟು ಸಿನಿಮಾಗಳಲ್ಲಿ ನೋಡಿದ್ದೀವಿ, ಬಟ್ ಈ ಕೋಣ ಸಿನಿಮಾದಲ್ಲಿ ಫಸ್ಟು ಕೋಣ ಅಂತ ಕೇಳಿದ ತಕ್ಷಣ ತಲೆಗೆ ಏನು ಬಂತು, ಈ ಸಿನಿಮಾ ಸ್ಪೆಷಲ್ ಏನು ಸರ್?
ಕೋಣ
ಅಲ್ಲ, ನಾನೇ ಕೋಣನೇನೋ ಇದರಲ್ಲಿ ಅಂತ ಅನ್ನಿಸ್ತು ಹೇಳಿದಾಗ, ಬಟ್ ಆಮೇಲೆ
ಅಲ್ಲ, ನನಗನ್ಸಿದ್ದು ಈ ಕೋಣದಲ್ಲಿ ಇವರಿಬ್ರು ಕೋಣದ ಥರ ಇದ್ದಾರೆ. ಹಾಂ, ಮಾತಾಡಿ ಸರ್.
ಮೇಡಮ್ ಆ್ಯಕ್ಚುಲಿ ನಾನೇ ಇಟ್ಕೊಳ್ಳ, ಪರವಾಗಿಲ್ವಾ?
ಇಲ್ಲ ಇಲ್ಲ, ನಾನು ಇಟ್ಕೊಡ್ತೀನಿ ಸರ್, ನನ್ನ ಕೆಲಸನೂ ನೋಡಿ
ನೀವು ಇಟ್ಕೊತೀರಾ?
ಓ
ಕೋಣನಿಗೆ ಹಂಗೆ ಕಿತ್ಕೊಂಡ್ಬಿಡ್ತಾರೆ.
ಪಾಪ ಹೆಣ್ಮಕ್ಳು ಸ್ಟ್ರಾಂಗ್ ಅಂತ ಗೊತ್ತು, ಬಟ್ ಸುಕೋಮಲದವರಲ್ವಾ, ಅದಕ್ಕೋಸ್ಕರ. ಈಗ ವಿಷಯಕ್ಕೆ ಬರ್ತೀನಿ. ಏನು ಅಂದರೆ, ಕೋಣ ಚಿತ್ರದಲ್ಲಿ ವಿಶೇಷವಾದ ಒಂದು ಅನುಭವ ಆಗಿದೆ ನಮಗೆ. ಏನು ಅಂತಂದರೆ, ಎಲ್ಲ ಚಿತ್ರದಲ್ಲೂ ಹಾಸ್ಯವಾದ ಪಾತ್ರಗಳಲ್ಲೇ ಮಾಡ್ತಾಯಿದ್ವಿ, ಕಾಮಿಡಿ ಕ್ಯಾರೆಕ್ಟರ್ಸು. ಇದರಲ್ಲಿ ಎಮೋಷ್ನಲ್ಲೂ ಇದೆ, ಸಾಂಗ್ ಕೊಟ್ಟಿದ್ದಾರೆ, ಡ್ಯಾನ್ಸ್ ಮಾಡಿಸಿದ್ದಾರೆ, ಆಮೇಲೆ ಆ್ಯಕ್ಷನ್ ಸೀಕ್ವೆನ್ಸಲ್ಲೂ ನಾವು ಇನ್ವಾಲ್ವ್ ಆಗಿರ್ತೀವಿ, ಎಮೋಷನ್ ಎಕ್ಸ್ಪ್ರೆಷನ್ಸ್ ತುಂಬ ಇವೆ. ಸೊ ಹೀಗಾಗಿ ನಮಗೆ ಎಲ್ಲ ರೀತಿಯ ಪಾತ್ರಗಳನ್ನ ಮಾಡುವಂಥ ಒಂದು ಅವಕಾಶ ಕೋಣದಲ್ಲೇ ಒದಗಿ ಬಂತು. ನಮ್ಮ ಕ್ಯಾಲಿಬರ್ನ ನಾವು ಚೆಕ್ ಮಾಡ್ಕೋಬೇಕಲ್ವ, ಎಲ್ಲರೂ ಬರೀ ಹಾಸ್ಯನೇ ಮಾಡಿಸಿರ್ತಾರೆ. ಸೊ ವಿಶೇಷವಾದ ಅನುಭವ. ಆಮೇಲೆ ಕೋಮಲ್ ಸರ್ ಜೊತೆ ಮಾಡಿದಂಥ ಒಂದು ಅದ್ಭುತವಾದ ಕ್ಷಣಗಳು, ಅವರ ಅದ್ಭುತವಾದ ನಟನಾ ಚಾತುರ್ಯ ಇದೆಯಲ್ಲ, ಸ್ಪಾಟ್ ಇಂಪ್ರೂವೈಸೇಷನ್, ಕಾಮಿಡಿ ಟೈಮಿಂಗ್, ಆಮೇಲೆ ಕ್ಯಾಮ್ರಾಗೋಸ್ಕರ ಪರ್ಫಾರ್ಮ್ ಮಾಡುವಂಥ ಚಾಕಚಕ್ಯತೆ, ಇವೆಲ್ಲ ಕೋಮಲ್ ಸರ್ಗೆ ಒಂಥರ ವಿದ್ಯೆ ಎಷ್ಟು ಚೆನ್ನಾಗಿ ಒಲಿದು ಬಂದಿದೆ ಅಂದರೆ ಅವರಿಗೆ, ಅವ್ರನ್ನ ಕಲ್ತಿದ್ದೆ ಜಾಸ್ತಿ ನಾನು. ಆಮೇಲೆ ಎಲ್ಲರೂ ನೋಡಿದವರೆಲ್ಲ ಹೇಳ್ತಿರ್ತಾರೆ, ನೀವು ಕೋಮಲ್ ಸರ್ ತಮ್ಮನ ಥರ ಇದ್ದೀರಾ ಅಂದ್ಬಿಡ್ತಾರೆ. ನಿಜವಾಗ್ಲೂ ಅವರು ಈ ಸಿನಿಮಾ ಮಾಡಿದ್ಮೇಲೆ ನಂಗೆ ಅನ್ನಿಸ್ತು ಅವ್ರು ನಮ್ಮ ಅಣ್ಣನ ಥರನೇ.
ನನಗೀಗ ಏನು ಅನ್ನಿಸ್ತು ಗೊತ್ತಾ ಸರ್, ಇವ್ರು ಹೇಳಿದ್ರು ಕೋಮಲ್ ಸರ್ ತಮ್ಮಂತರ, ನಂಗೆ ಇದ್ಯಾವುದೂ ತಲೆಗೆ ಬಂದಿಲ್ಲ. ಸರ್ ಡ್ಯಾನ್ಸ್ ಮಾಡಿದ್ರು ಅಂತ ಹೇಳಿದ್ರು, ಈ ಸರ್ ಪಕ್ಕದಲ್ಲಿ ನಂಗೆ ಕಿವಿಲಿ ಹೇಳ್ತಾಯಿದ್ರು ನಾನೇ ಹಾಡು ಹೇಳಿದ್ದು ಅಂತ. ಸೊ ಈಗ ಏನು ಅನ್ನಿಸ್ತಿದೆ ಅಂದರೆ ಈ ಸರ್ ಹಾಡು ಹೇಳ್ತಾರೆ, ಇವರು ಡ್ಯಾನ್ಸ್ ಮಾಡ್ತಾರೆ ಅಂತ. ಅಲ್ಲ ಸರ್?
ಶರಣು ಹೇಳ್ಯಾವ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ, ಸದ್ದು ಗದ್ದಾಲ ಹೈ ಸದ್ದು ಗದ್ದಾಲ ಮಾಡಬೇಡಿ ಆಟದೊಳಗ. ಇದು ನಮ್ಮ ಕೋಣ ಸಿನಿಮಾದಲ್ಲಿ ನಾನು ಒಬ್ಬ ನಾಟಕದ ಮೇಷ್ಟ್ರು, ಡ್ರಾಮಾ ಮೇಷ್ಟ್ರು. ಕೈಯಲ್ಲಿ ಸದಾ ಹಾರ್ಮೋನಿಯಂ ಇರುತ್ತೆ. ನಮ್ಮ ಹುಡುಗರನ್ನೆಲ್ಲ ಅಂದರೆ ನನ್ನ ಜೊತೆ ಇರುವಂಥ ಆರ್ಟಿಸ್ಟ್ಗಳನ್ನ, ಅಂದರೆ ನಾಟಕದ ಪಾತ್ರಧಾರಿಗಳನ್ನ ಇಟ್ಕೊಂಡು ತಾಲೀಮು ಅಂದರೆ ರಿಹರ್ಸಲ್ಲು ನಡೀತಾ ಹೋಗುತ್ತೆ. ನಾಟಕದ್ದೇ ಆದಂತಹ ಪೌರಾಣಿಕ ಸಂಭಾಷಣೆಗಳಿದ್ದಾವೆ, ಅದನ್ನು ಇವ್ರ ಬಾಯಲ್ಲಿ ಹೇಳಿಸೋದು ದೊಡ್ಡ ಚಾಲೆಂಜ್ ಆಗುತ್ತೆ ನನಗೆ ಈ ಸಿನಿಮಾದಲ್ಲಿ. ಕೋಮಲ್ ಸಾರು ನಮ್ಮ ನಾಟಕ ಟೀಮ್ ಅವರೇ, ಒಂದು ಪಾತ್ರ ಅವ್ರಿಗೂ ಕೊಟ್ಟಿರ್ತೀನಿ ನಾನು, ಅದರದ್ದು ರಿಹರ್ಸಲ್ ನಡೀತಾ ಇರುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಸಿನಿಮಾ ನೋಡಿದ್ರೆ ಈ ಬಾಲ್ಡಿ ಕಾಣಲ್ಲ ನಂದು,
ಸರ್ ಮತ್ತೆ ಏನು ಟೋಫನ್ ಹಾಕೊಂಡಿದ್ದೀರಾ ಸರ್?
ಅಂದರೆ ಸಿನಿಮಾದಲ್ಲಿ ಕಾಣಲ್ಲ, ಇಷ್ಟುದ್ದ ವಿಗ್ಗಿದೆ. ಇಲ್ಲಿ ನೋಡಿ, ಇದು ನನ್ನ ಪಾತ್ರ.
ಅಯ್ಯೋ ಸರ್, ನೀವು ಅಂತ ಗೊತ್ತೇ ಆಗಲ್ಲ.
ಇದು ಕ್ಲೋಸ್ ಹೋಗಿ, ಕ್ಲೋಸ್ ಹೋಗಿ ಸರ್.
ಇಲ್ಲಿ ಇಲ್ಲೊಂಚೂರು ತೋರಿಸಿ ಇವರು ಅಂತ ಗೊತ್ತೇ ಆಗಲ್ಲ.
ನೋಡಿ, ಇದು ನಾನು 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 ಕೋಣ ಅಲ್ಲ.
ಕೋಣ ತೋರಿಸ್ಬಿಟ್ಟಿರ.
ಸೊ ನನಗೆ ಒಂದು ವಿಶೇಷವಾದ ಗೆಟಪ್ ಕೊಟ್ಟಿದ್ದಾರೆ. ಅಂದರೆ ಕೋಮಲ್ ಸಾರೇ ಈ ಪಾತ್ರಕ್ಕೆ ಈ ವಿಗ್ ಇರಲಿ ಅಂತ ಹೇಳಿ ಡಿಸೈನ್ ಮಾಡಿಸಿ, ಆ ವಿಗ್ ಮಾಡಿಸಿ, ಇಷ್ಟು ಉದ್ದ ಕೂದಲು ಬಿಟ್ಟು ಒಂದು ಕನ್ನಡಕ ಹಾಕಿಸಿ, ಜಿಬ್ಬ ಹಾಕಿಸಿ, ಕೈಯಲ್ಲಿ ಹಾರ್ಮೋನಿಯಂ ಕೊಟ್ಟು, ಒಂದು ನಾಟಕದ ಪಾತ್ರದ ಅಂದರೆ ಮೇಷ್ಟ್ರಿಗೆ ಏನು ಗೆಟಪ್ ಬೇಕು ಅದಕ್ಕೆ ಒಂದು ಮೇಕಪ್ ಮಾಡಿ ರೆಡಿ ಮಾಡಿದ್ದಾರೆ. ಅದ್ಭುತವಾಗಿದೆ. ಅಂದರೆ ನಾನು ಮಾಡಿದ್ದೀನಿ ಅಂತಲ್ಲ, ಆ ಪಾತ್ರನ ಅಷ್ಟು ಅವರು ರಿಚ್ ಆಗಿ ಶೂಟ್ ಮಾಡಿದ್ದಾರೆ. ಅದನ್ನು ನಮ್ಮ ಹರಿ ಅವರು ಡೈರೆಕ್ಟ್ರು, ಆ ಸ್ಕ್ರಿಪ್ಟು ಹಾಗೆ ಇತ್ತು. ಇಡೀ ಟೋಟಲ್ ನಮ್ಮ ಸಿನಿಮಾ ಶೂಟ್ ಡೇಸ್ ಎಷ್ಟು ದಿನ ಇದ್ವಿ ಅಷ್ಟು ದಿನವೂ ಎಂಜಾಯ್ ಮಾಡಿದ್ದೀವಿ. ಅಂದರೆ ಯೂಶ್ವಲಿ ಏನಾಗುತ್ತೆ, ಸ್ಕ್ರಿಪ್ಟ್ ಕೊಟ್ಟರೆ ಅದ್ರದ್ದು ಡೈಲಾಗ್ ನೋಡಿಕೊಂಡು ಡೈಲಾಗ್ ಒಪ್ಸೋದು ಸಾಧಾರಣವಾಗಿ ನಡೆಯುತ್ತೆ. ಇಲ್ಲಿ ಹಾಗಾಗಿಲ್ಲ. ಜಿಸ್ಟ್ ಹೇಳ್ತಾರೆ, ಈ ಸೀಕ್ವೆನ್ಸ್ ಹಿಂಗಿದೆ, ಇದು ಇದು ಪಾತ್ರಗಳು, ಈ ಡೈಲಾಗ್ಗಳು ಹಿಂಗಿರ್ತವೆ, ನೀವೇ ಬೇಕಾದರೆ ಇಂಪ್ರೂವೈಸ್ ಮಾಡ್ಕೊಳ್ಳಿ ಅದನ್ನು. ಆ ಥರದ ಇಂಪ್ರೂವೈಸೇಷನ್ಗೆ ಒಂದಷ್ಟು ಒತ್ತು ಕೊಟ್ಟರು. ಜೊತೆಗೆ ಕೋಮಲ್ ಸಾರು ಕೂತ್ಕೊಂಡ್ರು, ಅದ್ರ ಜೊತೆಗೆ ನಾವೆಲ್ಲ ಮಿಂಗಲ್ ಆಗಿ ಒಂದು 7-8 ರಿಹರ್ಸಲ್ಗಳು, ಸುಮ್ಮನೆ ಏಕ್ದಮ್ ಟೇಕ್ ತೊಗೊಂಡಿಲ್ಲ, ಅದಕ್ಕೊಂದಷ್ಟು ರಿಹರ್ಸಲ್ ಆಗಿದೆ, ತಾಲೀಮಾಗಿದೆ. ಸೊ ಇವೆಲ್ಲ ನಡೆದು ಶೂಟ್ ಆಗಿದೆ. ಪ್ರತಿ ಸೀನ್ಗಳು ನಾನು ಹೇಳ್ತಿರೋದು, ನಮ್ಮದಂತಲ್ಲ, ಎಲ್ಲವೂ ಅಷ್ಟೇ. ಸಾಕಷ್ಟು ಬ್ಯಾಕ್ ಎಂಡಲ್ಲಿ ಒಂದಷ್ಟು ಅದಕ್ಕೆ ತಯಾರಿ ನಡೆದಿದೆ, ವರ್ಕ್ ನಡೆದಿದೆ. ಹಾಗಾಗಿ ಸಿನಿಮಾ ಇವತ್ತು ನಿಮಗೆ ಗೊತ್ತಾಗ್ತಿದೆ. <laughs> ವಿಜಯ್ ಸರ್ ಹೇಳ್ತಾರೆ ಮುಂದಿಂದು.